ಚೆನ್ನಾಗಿದ್ದೀನಪ್ಪ ಆರ್ಯ? ಎಲ್ಲಿ ಅಳಿ ಅಂದ್ರೆ ಕಾಣಿಸ್ತಿಲ್ಲ, ಹುಡುಗಿಯರು ಕಾಣಿಸ್ತಿಲ್ಲ, ಎಲ್ಲೋದ್ರಮ್ಮ ಎಲ್ಲರೂ? ಆ ಬ್ಯಾಗ್ ಒಳಗಿಟ್ಟೇನು? ಅದ್ರಾಗೆ ಹಣ್ಣು ಮತ್ತು ಮನೆಯಿಂದ ಸ್ವಲ್ಪ ಕರ್ಜಿಕಾಯಿ, ಸ್ವಲ್ಪ ಇದನ್ನು ತಂದಿದ್ದೆ ನೋಡವ್ವ, ಬೆಣ್ಣೆ, ತುಪ್ಪ ಅಲ್ಲೇ ಕಾಶಿಂಬರನ ಅಂದ್ಕೊಂಡೆ, ನೀನೇ ಮಾಡ್ಕೊಂತಿ ಅಂತೇಳಿ ಬೆಣ್ಣೆ ತಗೊಂಬಂದಿದ್ದೀನಿ ನೋಡಿ, ಅದನ್ನು ಎತ್ತಿಟ್ಕ. ಮತ್ತೆ ಇದಾಗ್ಬಿಟ್ಟಿತ್ತು, ಅಲ್ಲಿಂದ ಬಸ್ನೇ ಬಂದ್ವಲ್ಲ, ಏನಾಗೈತೆ ಏನೋ ಸ್ವಲ್ಪ ನೋಡು. ಹೂವು ಅದೆಲ್ಲ ಇತ್ತು ನೋಡವ್ವ, ತಕ್ಕೊಂಡು ಆ ಹುಡುಗರಿಗೆ ಕೂಡ ತಿನ್ನೋಕ್ಕೆ ಅವನ್ನೆಲ್ಲ ಕರ್ಜಿಕಾಯಿ ಅವೆಲ್ಲ ಮಾಡ್ಕೊಂಬಂದಿದ್ದೆ.
ಹ್ಞೂನಜ್ಜಿ, ಚೆನ್ನಾಗಿದ್ದೀನಿ. ಅವು ಅವರೆಲ್ಲ ಆಡಕ್ಕೆ ಹೋಗಿರ್ಬೇಕು. ನಾನು ಈಗ ಒಣ್ಣ ಹೋಗ್ಬೇಕು ಆಡಕ್ಕೆ, ನಾನು ಹೋಗ್ತೀನ.
ಅಲ್ಲಿ ನಿಂತ್ಕೊಳ್ಳಲೆ ಆರ್ಯ, ಬಾರ ಇಲ್ಲಿ. ನೋಡಿ ಹುಡುಗ ಕರ್ದಂಗಲ್ಲ ಹಂಗೆ ಹೋಗ್ತಾನವ. ಅಯ್ಯಯ್ಯ, ಏನಂತ ಹೊರ್ತಾನ ಮಾಡ್ತಾನಂದ್ರೆ ಕೈಯಿಗೆ ಸಿಗವಲ್ಲ, ಒಂದು ಹುಡುಗರು ಕೈ ಸಿಗಲ್ಲ ನೋಡು. ಕುತ್ಕೊಳ್ಳವ, ಆಗಲೇ ನಿಂತ್ಕೊಂಡೆ ಮಾತಾಡ್ತಿಲ್ಲ, ಕುತ್ಕ. ಹೆಂಗ ಹಂಗೆ ಕಳ್ಸಿದಾಳಲ್ಲವ ಹುಡುಗರನ್ನ, ಅವ್ರು ಹೋಗು ನನಗೂ ಆಗೋದೇ ಇಲ್ಲ, ಹಂಗೆ ಕಳ್ಸಿದಾಳೆ. ಚೆನ್ನಾಗಿದ್ದೀರೇ? ಹಾಂ, ಏನಾ ಹುಡುಗ್ರ ಚೆನ್ನಾಗಿದ್ದೀರೇ? ಹೌದು ನೋಡಮ್ಮ, ಚೆನ್ನಾಗಿದ್ದೀವಿ. ಅಯ್ಯವ್ವ, ಏನು ಕುತ್ಕೊಂತೀಯೇನೋ ಕಣವ್ವ, ಈ ನೆಲದ ಮೇಲೆ ನಾನು ಸ್ವಲ್ಪ ಕುತ್ಕೊಂಡ್ರೆ ಸ್ವಲ್ಪ ಉತ್ತಮ. ಬಸ್ನಾಗ ಕುಂತು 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 ಕಾಲೆಲ್ಲ ನೋವು ಬಂದತೆ, ನೋಡ ಅನ್ನೋದು ಹೊಡ್ತಾ ಬಂದು ಹೋಗ್ಬಿಟ್ಟತ್ ನನಗೆ. ಇಲ್ಲೇ ನೆಲದ ಮೇಲೆ ಕುತ್ಕೊಂತ ನಿಂತ್ಕೊಂಬ ಕೊರ್ಕೊಂಡು ಹತ್ಲಾಗೆ ಆಕೇನು ಕಳಿಸ್ತಿದ್ದಲ್ ಕಣವೋ, ಕಳ್ಸಂತ ನಾನು ಅನ್ನೋದಕ್ಕೆ ಆಕೆ ಆತ ಮಾತಾಡಿದ್ಲು. ಅಷ್ಟೊತ್ತಿಗೆ ನಿಮ್ಮಪ್ಪ ಬಂದ, ನಿಮ್ಮಪ್ಪ ಬಂದು ಹೇಳೋ ಅಷ್ಟೊತ್ತಿಗೆ ಕಳಿಸಿದಾಳೆ. ಹುಡುಗರು ಬೇರೆ ರಜೆ ಇತ್ತಲ್ಲ, ಅದಕ್ಕೆ ನಾನು ಕರ್ಕೊಂಬಂದವ. ಹೌದೇನು? ಹ್ಞೂ. ಏ ಹುಡುಗ್ರ ಉಣ್ತಿದ್ರೇನ? ಇನ್ನೇನು ಮುದ್ದೆ ಅಂದು ಹೊತ್ತಾಗೈತೆ, ನಾವು ಆಗಲೇ ಊಟ ಮಾಡಿದ್ವಿ ಎಲ್ಲರೂ, ಮೊಸರೆಲ್ಲ ತೊಳೆದಿಟ್ಬಿಟ್ಟೆ. ಒಂದೇ ಸರಿ ಸಾಯಂಕಾಲ ಅಡುಗೆ ಮಾಡ್ತೀನಿ ತಾತ್ಲಕ ಯಾವಾಗಲೂ ಉಣುವಂತ್ರಿ. ಅವ ಹೊಟ್ಟೆ ಹಸ್ತುತ್ತೆ, ಏನೊಂದು ಮಾಡ್ಬೇಕಾಗಿತ್ತು ಅಡುಗೆ. ಏನು ಮಾಡ್ತೀವಿ ಬಿಡವ, ಬೇಡ. ಹ್ಞೂ, ಬರ್ಬೇಕಾರೆ ಉಂಡು ಬಸ್ ಹತ್ತಿದ್ದೀವಿ, ಬಂದು ಇಲ್ಲಿ ಇಳ್ದಿದ್ದೀವಿ ಅಂತ ಹೊಟ್ಟೆ ಹಸ್ವೇನಾಗಿಲ್ಲ. ಅದ್ರಾಗ ಉಣ್ಣಿದ್ವು ನೋಡು, ಅವನ್ನ ನಾ ಹುಡುಗ್ರಿಗೆ ಒಂದು ಎರಡು ಎರಡು ಕೊಡು, ಪಾಪ ಅವು ಉಂಡಿದ್ವೋ ಏನೋ ಗೊತ್ತಿಲ್ಲ. ಆ ಹುಡುಗ್ರಿಗೆ ಒಂದೆರಡು ಕೈಯಾಗ ಕೊಡಮ್ಮ, ತಿಂತಿರ್ತಾರೆ ಹಂಗೆ ಒಂದೆರಡು ಕರ್ಜಿಕಾಯಿ ಹಾಕಿ ಕೊಡು, ತಿಂತಾರೆ. ಅಲ್ಲೂ ಮಾಡ್ದಾಗ ಏನು ಕೊಟ್ಟದಿಲ್ಲ ನಾನು, ಹಿಂಗೆ ಹೆಂಗೋ ಇಲ್ಲಿಗೆ ಬರ್ತಾರಂದ್ರೆ ಹಂಗೆ ಎಲ್ಲ ಇಲ್ಲಿಗೆ ತಗೊಂಬಂದಿದ್ದೆ, ಒಂದೆರಡು ಎರಡು ಹಾಕಿ ಕೊಡು. ಅಯ್ಯೇ ತಡಿಯವ, ನನ್ನ ಮಕ್ಕಳು ಇಲ್ಲೆಲ್ಲ ಆಡಕ್ಕೆ ಹೋಗಿದ್ದಾರೆ, ಬರ್ತಾರೆ ಅವರು, ಅವ್ರ ಜೊತೆಗೆ ಹಾಕ್ಕೊಡ್ತೀನಿ ತಗ. ಮತ್ತೇನವ ಎಲ್ಲ ಇವರು ಚೆನ್ನಾಗಿದ್ರೆ ನನ್ನ ತಂಗಿಯರು? ಹ್ಞೂ, ಅಪ್ಪಯ್ಯ ಚೆನ್ನಾಗಿದ್ನೆ? ಕುತ್ಕೊಳ್ಳೆ ಹುಡುಗಿ, ನೀನು ನಿಂತ್ಕೊಂಡೆ ಮಾತಾಡ್ತಿದ್ದೀಯವ್ವ, ಕುತ್ಕ. ಹ್ಞೂ, ಎಲ್ಲ ಚೆನ್ನಾಗಿದ್ರು ಅವ್ರು. ಇನ್ನೇನು ಮನೆಗಿದ್ರು. ಮೊನ್ನೆ ಈಕೆ ಶೈಲಮ್ಮಗೆ ಗಂಡು ಬಂದಿತ್ತು ಕಣಮ್ಮ. ಹ್ಞೂ, ಬಂದು ನೋಡ್ಕೊಂಡು ಹೋಗಿದ್ದಾರೆ. ಇನ್ನು ಮಾತುಕತೆ ಅದು ಇದು ಇನ್ನೂ ಏನೂ ಆಗಿಲ್ಲ, ಬಂದು ಇನ್ನು ನೋಡ್ಕೊಂಡು ಬರ್ತೀವಿ, ಹೇಳ್ ಕಳಿಸ್ತೀವಿ ಅಂತ ಹೇಳಿದಾರವ್ವ. ನೋಡ್ಬೇಕು, ಜಲ್ದಿ ಅತ್ಲಾಗೆ ಮದುವೆ ಮಾಡಿ ಕಳ್ಸೋಣವ್ವ. ಮತ್ತಿನ್ನೊಬ್ಳು ಉಳಿತಾಳೆ, ಅವ್ಳದೊಂದು ನೋಡೋಣ ಮುಂದೆ ಏನಾಕತ್ತೇನೋ. ನಾವು ವಯಸ್ಸಾದವರು ಮೊದಲೇ. ನಿಮ್ಮಪ್ಪ ಅಂತೂ ದಮ್ಮು ಕೆಮ್ಮು ಅಂತ ಯಾವಾಗಲೂ ಅದೊಂದು ಅಯ್ಯಪ್ಪ ಗಂಟ್ರು ಹೋಗಿದ್ದಂಗೆ ಅಂಟ್ಕೊಂಬಿಟ್ಟತ್ತೆ. ಆಸ್ಪತ್ರೆಗೆ ಹೋಗ್ತಾನೆ, ಮಾತ್ರೆ ತರ್ತಾನೆ, ನುಂಗ್ತಾನೆ. ನಂದಂತೂ ಹೇಳ್ಬಾರ್ದು. ಹ್ಞೂ, ಏನು ಮಾಡೋಕ್ಕಾಕತ್ತೆ, ಹಿಂಗೆ ನಡೀತೈತೆ ನಮ್ಮ ಜೀವನ.
ಗಂಡು ಬಂದುತ್ತೇನು ಮತ್ತು ನನಗೊಂದು ಮಾತು ಹೇಳಲಿಲ್ಲಲ್ಲವ. ಯಾವ ಊರು ಗಂಡು, ಏನು ಕೆಲಸ ಮಾಡ್ತಾಯಿದಾರೆ? ಏ ಇಲ್ಲೇ ಕಣವ, ನಮ್ಮೂರು ಪಕ್ಕದರೆ ನಾಗೇನಹಳ್ಳಿಯವರು. ಅವ್ರು ಬಂದಿದ್ರವ. ಆ ಹುಡುಗ ಏನೋ ಎತ್ತ ಹೊಲ ಮನೆ ಕೆಲಸನೋ ಏನೋ ಅಂದಂಗೆ ಆತು. ಇನ್ನು ನಾವು ಏನು ಫಸ್ಟ್ನೇ ಸರಿ ಒಂದೇ ಸರಿ ಬಂದೋಗಿರೋದಲ್ಲ, ನೀ ಏನು ಅಷ್ಟೇನು ತಿಳ್ಕೊಳಕ್ಕೆ ಹೋಗಿಲ್ಲ. ಆಮೇಲೆ ಅವರು ಏನೋ ಹೆಣ್ಣು ಒಪ್ಪಿಗೆ ಆಗೈತೆ ಅಂತ ಹೇಳಿ ಕಳಿಸ್ದಾಗ ತೀರಾ ಕುಲ ಗೋತ್ರ ಅದು ಇದು, ಅವನು ಏನು ಕೆಲಸ ಮಾಡ್ತಾನೆ, ಆಸ್ತಿ ಎಷ್ಟೈತೆ ಅದೆಲ್ಲ ನೋಡಿ ವಿಚಾರಿಸಿರ ಹಾಕತ್ತಂತ ನಾನು ಸುಮ್ಮನೆ ಆಗಿದ್ದೀನಿ. ನೋಡ್ಬೇಕು. ನಿನ್ನ ಕಾರ್ಯನ ಫೋನ್ ಮಾಡೋಣ ಅಂದ್ಕೊಂಡೆ, ನೀನು ಇನ್ನೇನು ಹುಡುಗರಿಗೆ ಎಕ್ಸಾಮು ಅದು ಇದು ಅಂತ ಹೇಳ್ತಿದ್ದಲ್ಲ. ನೀ ಏನು ಬಿಡಿದೆ ಏನು ಆಲೆ ನಾವೇನು ಎಂಗೇಜ್ಮೆಂಟ್ ಮಾಡ್ತಲ್ಲ ಯಾತದಿಲ್ಲ, ಬರೋ ಬಂದೋಗ ಶಾಸ್ತ್ರಕ್ಕೆಲ್ಲ ಇನ್ನೇನಂತ ಸುಮ್ಮನಾದೆ. ಇಲ್ಲಾಂದ್ರೆ ನಿನ್ನೇನು ಕರಿದಂಗೆ ಬಿಡ್ತಿದ್ನೇನವ.